ರೋಹಿತ್ ಮತ್ತು ಅವರ ತಂದೆ ವೆಂಕಟಪ್ಪ ಕಾಫಿ ಬೆಳೆಗಾರರು. ಸುಮಾರು ಐವತ್ತು ಎಕರೆ ಸಮೃದ್ಧಿಯಾದ ತೋಟ. ಸೀನಪ್ಪ ತೋಟದ ಉಸ್ತುವಾರಿ ನೋಡಿಕೊಳ್ಳುತ್ತಿದ್ದರು. ಸೀನಪ್ಪ, ಇವತ್ತು ಗಿಡಗಳಿಗೆ ನೀರು ಹಾಕಿಸಿ ತೋಟದಲ್ಲಿ ಕಳೆ ಕೀಳಿಸ್ಬೇಕು. ಜನರನ್ನ ಕರ್ಕೊಂಡು ಬಂದ್ರಾ? ಓಹೋ, ಆಗ್ಲೇ ಕೆಲಸ ಶುರು ಮಾಡಿದ್ದಾರೆ. ಈ ವರ್ಷ ಒಳ್ಳೆ ಮಳೆ ಆಯ್ತಲ್ಲ, ಅದಕ್ಕೆ ಕಾಫಿ ಫಸಲು ತುಂಬ ಚೆನ್ನಾಗಿ ಬರುತ್ತೆ, ಬೆಲೆನೂ ಜಾಸ್ತಿ ಆಗುತ್ತೆ ನೋಡಿ. ಇನ್ನೂ ಒಂದಷ್ಟು ಜಾಗದಲ್ಲಿ ಹೊಸ ಗಿಡ ಹಾಕ್ಸಿದ್ರೆ ಒಳ್ಳೇದು ಸ್ವಾಮಿ. ನಾನು ನನ್ನ ಮಗ ರೋಹಿತ್ ಹತ್ರ ಹೇಳಿದೆ, ಖಾಲಿ ಜಾಗಕ್ಕೆ ಇನ್ನೂ ಒಂದಷ್ಟು ಕಾಫಿ ಹಾಕ್ಸೋಣ ಅಂತ. ಅವನು ಈ ಲೋಕಲ್ ತಳಿಯೆಲ್ಲ ಬೇಡ, ಇಂಪೋರ್ಟೆಡ್ ಕಾಫಿ ಬೀಜ ತರಿಸಿ ಹಾಕ್ಸೋಣ ಅಂತ ಇದ್ದಾನೆ. ನೋಡೋಣ, ಇನ್ನೊಂದು ಸಾರಿ ಕೇಳ್ತೀನಿ. ಆಯಿತು ಸೀನಪ್ಪ, ತೋಟದ ಕಡೆ ಹೊರಡಿ ನೀವಿನ್ನು. ಅಪ್ಪ, ನಾನು ನಮ್ಮ ತೋಟಕ್ಕೆಲ್ಲ ಪೂರ್ತಿ ಇಂಪೋರ್ಟೆಡ್ ಕಾಫಿ ತಳಿ ತರ್ಸೋಕ್ಕೆ ಆರ್ಡರ್ ಮಾಡ್ತಾ ಇದ್ದೀನಿ. ಒಳ್ಳೆ ಲಾಭ ಇದೆ ಗೊತ್ತಾ? ಆಗಲೇ ಸ್ಯಾಂಪಲ್ ನಾಳೆ ಬರ್ತಾ ಇದೆ. ಆಮೇಲೆ ಇಡೀ ತೋಟದಲ್ಲಿರೋ ಗಿಡನೆಲ್ಲ ತೆಗ್ಸಿ ಫಾರಿನ್ ತಳಿ ಹಾಕೋಣ ಅಂತ. ಏನಂತೀರಿ? ಎಷ್ಟು ಖರ್ಚಾಯ್ತೋ ಹೊಸ ಬೀಜಕ್ಕೆ. ಸ್ವಲ್ಪ ಕಾಸ್ಟ್ಲಿ ಇರಬಹುದು, ಆದರೆ ಫಸಲು ಬಂದ ಮೇಲೆ ಡಬಲ್ ಡಬಲ್ ಲಾಭ ಆಗತ್ತೆ ಗೊತ್ತಾ? ಈಗೆಲ್ಲ ಇಂಪೋರ್ಟೆಡ್ ಬ್ರ್ಯಾಂಡ್ಗೆ ಹೆಚ್ಚು ಮಾರ್ಕೆಟ್ ಇರೋದು. ನೀವು ಹಳೆ ಕಾಲದ ಹಾಗೆ ಯೋಚನೆ ಮಾಡಬಾರ್ದಪ್ಪ. ನಮ್ಮ ತೋಟದ ಕಾಫಿಗೆ ಯಾವಾಗಲೂ ಬೆಲೆ ಏನು ಕಮ್ಮಿ ಆಗಿಲ್ಲ, ಫಸಲು ಚೆನ್ನಾಗೇ ಇದೆ. ಇದೆಲ್ಲ ಬೇಕಾಗಿತ್ತ ಅಂತ. ಇರಲಿ ಬಿಡು, ನಿನ್ನ ಆಸೆಗೆ ನಾನ್ಯಾಕೆ ಅಡ್ಡಿ ಬರಲಿ? ಕೆಲವು ದಿನಗಳ ನಂತರ, ರೋಹಿತ್ ಸರ್, ನೀವು ತರಿಸಿದ್ರಲ್ಲ ಸ್ಯಾಂಪಲ್, ಅದಕ್ಕೆ ನಮ್ಮ ತೋಟದ ಮಣ್ಣು ಹೊಂದಿಕೆ ಆಗಲ್ವಂತೆ, ಇಲ್ಲಿ ಬೆಳೆಯೋದಿಲ್ವಂತೆ ಅದು. ಕೃಷಿ ಇಲಾಖೆಯವರು ಬಂದು ರಿಪೋರ್ಟ್ ಕೊಟ್ಟಿದ್ದಾರೆ ನೋಡಿ ನೀವೇ. ಛೇ, ಹೌದಾ ಸೀನಪ್ಪ? ಅಯ್ಯೋ, ನಾನು ತುಂಬ ಇನ್ವೆಸ್ಟ್ ಮಾಡಿಬಿಟ್ಟೆ, ಈಗ ಲಾಸ್ ಆಯ್ತಲ್ಲ. ಅಪ್ಪ ಹೇಳಿದ್ರು ಬೇಡ ಅಂತ, ಕೇಳಲಿಲ್ಲ, ನಾನು ತಪ್ಪು ಮಾಡಿಬಿಟ್ಟೆ. ನೋಡಿದ್ಯಾ ಮಗನೇ, ಅದಕ್ಕೆ ನಾನು ಹೇಳಿದ್ದು, ಇದ್ದದ್ದನ್ನು ಬಿಟ್ಟು ಇಲ್ಲದೇ ಇರೋದನ್ನೇ ಆಸೆ ಪಡ್ತಾ ಕೂತ್ರೆ ಅದಕ್ಕೆ ಕೊನೆಯೇ ಇಲ್ಲಪ್ಪ. ಮುಂದೆ ಜೀವನದಲ್ಲೂ ಹೀಗೆಲ್ಲ ಆಗಬಾರ್ದು ನೋಡು. ಅದಕ್ಕೆ ಡಿ ವಿ ಜಿಯವರ ಒಂದು ಕಗ್ಗ ನೀನು ಸದಾ ನೆನಪಿನಲ್ಲಿಟ್ಕೋ.
ಕಗ್ಗ: ಪರದ ಮೇಲ್ಕಣ್ಣಿಟ್ಟು ಧರೆಯ ತುಚ್ಛವೆನುತ್ತ ತೊರೆದಾಯಸಂಗೊಳ್ಳೆ ದೊರೆವ ಫಲವೇನು? ಸುರಧನುವಿಗೇಣಿಯಿಡ ಹೊರಟು ನಿನ್ನಂಗಳದ ಕಿರಿಹೂವ ಮರೆಯುವೆಯ ಮಂಕುತಿಮ್ಮ. ಪದಗಳ ಅರ್ಥ: ಪರದ ಸ್ವರ್ಗದ, ಮೇಲ್ಕಣ್ಣಿಟ್ಟು ಮೇಲೆ ಕಣ್ಣಿಟ್ಟು, ತುಚ್ಛ ಕೀಳು, ತೊರೆದಾಯಸಂಗೊಳ್ಳೆ ತೊರೆದು, ಆಯಸಂಗೊಳ್ಳೆ ಅಂದರೆ ಆಯಾಸ ಮಾಡಿಕೊಂಡರೆ, ಶ್ರಮಪಟ್ಟರೆ, ಸುರಧೇನು ಕಾಮನಬಿಲ್ಲು. ವಾಚ್ಯಾರ್ಥ: ಸ್ವರ್ಗಕ್ಕೆ ಆಸೆಯನ್ನಿಟ್ಟುಕೊಂಡು ಈ ಭೂಮಿ ಕೀಳು ಎನ್ನುತ್ತಾ ಆಯಾಸಪಟ್ಟರೆ ಏನು ಫಲ? ಕಾಮನಬಿಲ್ಲಿಗೆ ಆಸೆ ಇಟ್ಟು ಏಣಿ ಹತ್ತ ಹೊರಟ ನೀನು ಮನೆಯಂಗಳದಲ್ಲಿ ಅರಳಿ ನಿಂತ ಪುಟ್ಟ ಹೂವಿನ ಸೌಂದರ್ಯವನ್ನು ಮರೆತೆಯಲ್ಲ. ಗೋಪಾಲಕೃಷ್ಣ ಅಡಿಗರ ಕವನದ ಒಂದು ಸಾಲು. ಇರುವುದೆಲ್ಲವ ಬಿಟ್ಟು ಇರದುದರೆಡೆಗೆ ತುಡಿಯುವುದೇ ಜೀವನ ಅಂತ ಸಾಮಾನ್ಯ ಮನುಷ್ಯರ ಅಪೇಕ್ಷೆಗಳನ್ನು ತಿಳಿಸುತ್ತದೆ ಈ ಸಾಲು. ನಮಗೆಲ್ಲ ದೂರ ಇರುವುದು, ನಮಗೆ ನಿಲುಕದೇ ಇರುವುದೇ ಹೆಚ್ಚು ಆಕರ್ಷಕ. ಅದನ್ನು ಪಡೆಯುವುದಕ್ಕಾಗಿಯೇ ಬದುಕೆಲ್ಲ ಒದ್ದಾಟ. ಈ ಆಯಾಸದ ಒದ್ದಾಟದಲ್ಲಿ ಮನೆಯ ಅಂಗಳದಲ್ಲಿ ಅರಳಿ ನಿಂತಿರುವ, ಸುವಾಸನೆ ಹರಡುವ, ಕೈಗೆ ಸುಲಭವಾಗಿ ದೊರೆಯುವಂತಹ ಪುಟ್ಟ ಮಲ್ಲಿಗೆಯ ಹೂವನ್ನು ಮರೆಯುತ್ತಾನೆ ಮನುಷ್ಯ. ಸರಳವಾಗಿ ಕೈಗೆಟುಕುವ ಸಂತೋಷವನ್ನು ತಿರಸ್ಕರಿಸಿ ದೂರದ, ದೊರಕದ ಕಾಲ್ಪನಿಕ ಸಂತೋಷಕ್ಕೆ ಕೈಚಾಚಿ ಒದ್ದಾಡುತ್ತಿರುತ್ತಾನೆ. ಇನ್ನೊಂದೆಡೆಗೆ ಕಗ್ಗ ಹೇಳುತ್ತದೆ, ಬರದಿಹುದರೆಣಿಕೆಯಲಿ ಬಂದಿಹುದ ಮರೆಯದಿರು. ಇದು ಬದುಕಿ ಸಂತೋಷ ಪಡಬೇಕಾದ ರೀತಿ. ಯಾವುದು ದೊರಕಿಲ್ಲವೋ, ಕಾಣದಿಹುದೋ ಅದಕ್ಕಾಗಿ ತಡಬಡಿಸಿ ದೊರೆತ ಸಂತೋಷವನ್ನು ಕಳೆದುಕೊಳ್ಳುವುದು ಬುದ್ಧಿವಂತಿಕೆಯಲ್ಲ ಎಂಬುದು ಈ ಕಗ್ಗದ ಸಂದೇಶ.